ಜೋಯಿಡಾ ತಾಲೂಕಿನ ಯರಮುಖದ ಕೃಷಿ ಸಹಕಾರಿ ಸಂಘದ ತೆರವಾದ ಸ್ಥಾನಕ್ಕೆ ಸುಬ್ರಾಯ ದಬಗಾರ್ ನಾಮಪತ್ರ ಸಲ್ಲಿಕೆ. ಜೋಯಿಡಾ ತಾಲೂಕಿನ ಯರಮುಖದ ಕೃಷಿ ಸಹಕಾರಿ ಸಂಘದಲ್ಲಿ ತೆರವಾಗಿರುವ ಸಾಲಗಾರ ಸಾಮಾನ್ಯ ಕ್ಷೇತ್ರದ ಒಂದು ಸ್ಥಾನಕ್ಕೆ ಜನವರಿ ಇಪ್ಪತ್ತೆಂಟರಂದು ಚುನಾವಣೆ ನಡೆಯುವ ಹಿನ್ನೆಲೆಯಲ್ಲಿ ಅಭ್ಯರ್ಥಿಯಾಗಿ ಪ್ರಗತಿಪರ ಕೃಷಿಕರಾದ ಸುಬ್ರಾಯ ದಬಗಾರ್ ಅವರು ಸೋಮವಾರ ನಾಮಪತ್ರವನ್ನು ಸಲ್ಲಿಸಿದರು. ಸಹಕಾರಿ ಸಂಘದ ವ್ಯವಸ್ಥಾಪಕರಿಗೆ ನಾಮಪತ್ರವನ್ನು ಸಲ್ಲಿಸಿದ ಬಳಿಕ ಮಾಧ್ಯಮದ ಜೊತೆ ಮಾತನಾಡುತ್ತಾ, ಸಂಘದ ಪ್ರಗತಿಗೆ ಪ್ರಾಮಾಣಿಕವಾಗಿ ಶ್ರಮಿಸುವುದಾಗಿ ಸುಬ್ರಾಯ ದಬಗಾರ್ ಅವರು ಹೇಳಿದರು.
ಆತ್ಮೀಯ ರೈತ ಬಾಂಧವರೇ, ಸಾಮಾನ್ಯ ಸಾಲಗಾರ ಮತಕ್ಷೇತ್ರಕ್ಕೆ ತೆರವಾಗಿರುವಂಥ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ನಾನು ಇವತ್ತು ನಾಮಿನೇಷನ್ ಮಾಡಿದ್ದೇನೆ. ದಯವಿಟ್ಟು ಎಲ್ಲ ಸಹಕಾರಿ ಬಂಧುಗಳು ನನ್ನನ್ನು ಆದಷ್ಟು ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಿ. ಇಲ್ಲದೇ ಹೋದಲ್ಲಿ ಇಪ್ಪತ್ತೆಂಟು ಒಂದು ಜನವರಿ ಇಪ್ಪತ್ತೆಂಟಕ್ಕೆ ನಡೆಯುವಂಥ ಚುನಾವಣೆಯಲ್ಲಿ ತಾವೆಲ್ಲ ಸದಸ್ಯರು ಬಂದು ನನ್ನ ನನ್ನನ್ನು ಆಯ್ಕೆ ಮಾಡಬೇಕು ಅಂಥೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.